yogini ಅಂತ ಅದು ಅಂದರೆ ಇದಕ್ಕಿಂತ ಟಾಪು ಟಾಪ್ ಶಕ್ತಿ ಇದು.
ಓಕೆ. ಹ್ಞೂ ಹ್ಞೂ
ನಾನು ಹೇಳಿದ್ರು ಅವ್ರು ಮಾಡ್ಕೊ ಆಯಿತು ಬರ್ತಾರೆ ಅಂತ.
ಹ್ಞೂ ಹ್ಞೂ
ಹೋಗಿ ಒಂದು ಹನ್ನೊಂದು ದಿವಸ ಇಪ್ಪತ್ತೊಂದು ದಿವಸ ಸಾಧನೆ ಮಾಡಿದ್ದು. ಇಪ್ಪತ್ತೊಂದು ದಿವಸ ಆಯಿತು. ಅವ್ರು ಬರೋ ಹೊತ್ತಿಗೆ ಒಂದು ಹನ್ನೊಂದು ದಿವಸದಲ್ಲೇ ಬಂದ್ಬಿಟ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಶಕ್ತಿ ಬಂತು. ಅದಕ್ಕೇನು ಅದು ಗೊಂಬೆ ಅದೇನು ಇದೆ ಅವ್ರು ತೋರಿಸಿದ್ರು ಆ ರೂಪ, ಅದನ್ನು ಒಂದು ಮರ, ಅದು ಹೇಳ್ತೀನಿ ನಿಮ್ಗೆ ಲಾಸ್ಟಲ್ಲಿ.
ಹ್ಞೂ ಹ್ಞೂ ಓಕೆ.
ಆ ಮರ ಎಲ್ಲ ಹೇಳ್ಬಾರ್ದು, ಎಲ್ಲ ಜನಗಳೆಲ್ಲ ಅದನ್ನು ಕಟ್ ಮಾಡಿಬಿಡ್ತಾರೆ. ಆ ಮರದಲ್ಲಿ ಇರ್ತಾರೆ ಅವರು, nagayakshi.
ಹ್ಞೂ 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 ಹ್ಞೂ
ಆ ಮರನ ಗೊಂಬೆ ಮಾಡಿಸಿ ಅದೇ ಥರನ ಅದಕ್ಕೆ ನಾವು ಸಿದ್ಧಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಬಂದು ಡೈರೆಕ್ಟಾಗಿ ಹಂಗೆ ಕಾಣಿಸ್ಕೊತಾರೆ ಲೇಡೀಸ್ ಥರ.
ಓಕೆ.
ಮೇಲ್ಗಡೆ ಒಂದೇ ಸೆಡೆ ಇರುತ್ತೆ, ಮತ್ತು ಬಾಡಿ ಮಾತ್ರ ಆಫ್ ಇರುತ್ತೆ, ಹಿಂದ್ಗಡೆ ಸರ್ಪ ಥರ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಅವರು ಮಾತಾಡ್ತಾರೆ, ನಾವು ಹೆಂಗೆ ಮನುಷ್ಯರು ಮಾತಾಡೋ ಮಾತಾಡ್ತಾರೆ.
ಹ್ಞೂ ಹ್ಞೂ
ನೀವು ಬಂದಿದ್ರಲ್ಲ ಏನಕ್ಕೆ ಅಂತ, ನಮ್ಮನ್ನೇನು ಕರಿತಾ ಇದೆಯಾ ಅಂತ ಬಂದು ಮೊದಲು ವಾರ್ನಿಂಗ್.
ಹ್ಞೂ ಓಕೆ.
ಹೆಂಡ್ತಿ ಮಕ್ಕಳು ಯಾವ ರೂಪದಲ್ಲೂ ತಗೊಂಬಾರ್ದು, ತಗೊಂಡ್ರೆ ಫ್ರೆಂಡ್ಸ್ ರೂಪದಲ್ಲಿ ತಗೊಳ್ಳಿ, ಅವ್ರು ಬರೋದೇ ಹೆಂಡ್ತಿ ರೂಪದಲ್ಲಿ.
ಹ್ಞೂ ಓಕೆ ಓಕೆ.
ತುಂಬ ಕಷ್ಟ. ಇವನ್ನ ಕಳ್ಸ್ಕೊಟ್ಬಿಡ್ತಾರೆ ಮ ಇರೋ ಮನೇಲಿರೋನ್ನ, ಆಮೇಲೆ ಅವರು ಬಂದು ಆ ಜಾಗ ಕೂತ್ಕೊತಾರೆ.
ಹ್ಞೂ ಹ್ಞೂ <laughs> ಓಕೆ.
ಆ ಥರ ಮಾಡಬಾರ್ದು, ಬರೀ ಎನರ್ಜಿ ಅಷ್ಟೇ ನಾವು ಸ್ವೀಕಾರ ಮಾಡ್ಬೇಕು ಅವರಿಂದ.
ಹಾಂ.
ಇವಾಗಲೂ ಇದ್ದಾರೆ, ಕಣ್ಣಾಗ ನಾನು ನೋಡಿದ್ದೀನಿ, ಅವ್ರ ಹತ್ರ ಮಾತಾಡಿದ್ದೀನಿ.
ಹ್ಞೂ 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 ಹ್ಞೂ
ಇವಾಗಲೂ ಅಷ್ಟೇ, ಆ ಹುಡುಗಿದಿರಿಗೆ ಮದುವೆ ಆಗಲ್ಲ, ಮದುವೆ ಆದರೂ ಗಂಡ ಇರಲ್ಲ, ಮಕ್ಕಳಾಗಲ್ಲ.
ಓಹೋ. ಹ್ಞೂ
ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾರೆ.
ಹ್ಞೂ
ನಲವತ್ತೈದು ಐವತ್ತು ಅರುವತ್ತು ವರ್ಷ ಆದ್ರೂ ಹುಡುಗಿ ಥರನೇ ಕಾಣಿಸ್ತಾರೆ. ಈ ಥರ ಮೀಟ್ ಮಾಡಿದ್ದೀನಿ ನಾನು ಅವರಿಂದ.
ಹ್ಞೂ
ಆರಾಮಾಗಿ ಸರ್ಪ ಎಡೆ ಇರುತ್ತೆ ತಲೆ ಮೇಲಿಂದ, ಹಿಂದ್ಗಡೆ ಮಾತ್ರ ಬಾಲ ಕಾಣಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಸಾಧಕನಿಗೆ ಮಾತ್ರ. ಬಾಯಿಂದ ಒಂದು ಏನೋ ಒಂದು ಬರುತ್ತೆ ಶಕ್ತಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಟ್ಟು ಪೂಜೆ ಮಾಡಿದಾಗ ಅಲ್ಲ ಆ ಬಾಯಿಂದ ಬರುತ್ತೆ ಏನೋ ಒಂದು ವಸ್ತು.
ಹ್ಞೂ
ಅದಕ್ಕೋಗಿ ಕುತ್ಕೊಂಡಾಗ ಅವನು ಎಂಥವರೇ ಆಗಿರಲಿ ಇಬ್ಬರು ಒಂದಾಗೋ ಥರ ಮಾಡುತ್ತದೆ.
ಹ್ಞೂ ಸೊ ಇವರೇ akarshane ಮಾಡಿಕೊಡ್ತಾರೆ.
ಮಾತು ಕೊಟ್ಟಿದ್ದು ಮಾಡಿಸ್ ಹಾಂ ಮಾಡಿಕೊಡ್ತಾರೆ. ಇವರೇ akarshane ಮಾಡೋದು ಅದನ್ನು.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
naveen ಅವರು, ಈಗ ಗಂಡ ಹೆಂಡತಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಇದಕ್ಕೆ ಬಿಫೋರು ಕೂಡ ಎಪಿಸೋಡ್ ಕೊಟ್ಟಿದ್ದೀರಾ.
ಹ್ಞೂ ಹ್ಞೂ
ಸೊ ದೂರ ದೂರ ಆಗಿರೋ ಗಂಡ ಹೆಂಡತಿಗಳನ್ನ ವಾಪಸ್ ಅವರನ್ನು ಸೇರಿಸಿರೋ ವಿಚಾರ ಯಾವ ಥರದ್ದು ಈ ಒಂದು ಒಂದು ಏನು ಪೂಜೆನಾ ಇಲ್ಲ ಏನಿದು, ನೀವು ಯಾವ ಥರ ಕನೆಕ್ಟ್ ಮಾಡಿಕೊಡೋದು?
ಹ್ಞೂ
ಅವ್ರು ಆಲ್ರೆಡಿ ಡೈವರ್ಸ್ ಆಗೋ ಲೆಕ್ಕಕ್ಕೆ ಹೋಗಿರ್ತವೆ, ಇಲ್ಲ ಬಿಟ್ಟು ಹೋಗಿರ್ತಾರೆ.
ಹ್ಞೂ
ಸೊ ವಾಪಸ್ಸು ಗಂಡ ಹೆಂಡ್ತಿನ ಸೇರಿಸಿರೋ ಕೇಸ್ಗಳನ್ನ ಸಕ್ಸಸ್ ಮಾಡಿಕೊಟ್ಟಿದ್ದೀರಾ.
ಹ್ಞೂ
ಸಾಮಾನ್ಯವಾಗಿ ಇದು ಕಷ್ಟನೇ ಐತೆ, ಯಾಕಂದರೆ ಒಂದು ಸರಿ ಮೈಂಡ್ ಕೆಟ್ಟೋಗಿ ಮನಸ್ಸುಗಳು ಡಿಸ್ಟರ್ಬ್ ಆಗಿ ಆಚೆ ಹೋದಾಗ ಅವು ಸೇರ್ಸೋದು ಕಷ್ಟ.
ಹ್ಞೂ
ಅವು ಎಲ್ಲೆಲ್ಲಿಗೆ ಹೋಗ್ತವೆ, ಬೇಡ ಅಂತ ಬಿಟ್ಟು ಡೈವರ್ಸ್ಗೂ ಹೋಗ್ತವೆ. ಸೊ ಇದರಲ್ಲಿ ಸೇರಿಸೋದು ತುಂಬ ಪುಣ್ಯದ ಕೆಲಸ. ಆ ಥರದ ಕುಟುಂಬ ಸೇರಿಸಿರೋದು ಒಂದಷ್ಟು ವಿಚಾರಗಳು ನಿಮ್ಮ ಹತ್ರ ಇದ್ದಾವೆ.
ಹ್ಞೂ
ಇದಕ್ಕೆ ಮೊದಲು ನಾನು ಮಾತಾಡ್ಸಿದ್ದೀನಿ. ಬಟ್ ಇದಕ್ಕೊಂದು ಸಿದ್ಧಿ ಐತೆ, ಸಾಧನೆ ಐತೆ, ಇದಕ್ಕೊಂದು ಪೂಜೆ ಪುನಸ್ಕಾರಗಳು ನಮ್ಮದೇ ಒಂದು ವಿಧಾನ ಐತೆ ಅಂತ ನೀವು ಹೇಳ್ತೀರಾ.
ಹ್ಞೂ
ಸೊ ಅದು ಯಾವುದು ವಿಧಾನ, ಯಾವ ಥರ ಇದ್ದು ಈ ಒಂದು ಕೇಸ್ಗಳನ್ನ ಸೇರಿಸುವಂಥದ್ದು akarshane?
ಇವಾಗ ಫಸ್ಟು ನಾನು ಹೇಳೋದು, ನಾವೊಂದು ಸಾಧನೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಇವಾಗ ಅಘೋರ ಕಾಳಿ ಸಾಧನೆ ಆದಮೇಲೆ ಒಂದು ಶಕ್ತಿ ಕಾಣಿಸ್ಕೊಂತು ನನಗೆ ಮಾಡೋ ಟೈಮಲ್ಲಿ.
ಹ್ಞೂ ಹ್ಞೂ
ಅದು ಬಂದು ಯಕ್ಷಮೋಹಿನಿ ಅಂತ.
ಯಕ್ಷಿಣಿಯಲ್ಲಿ naga yakshi ಇವು ಬರ್ತವೆ, ಸರ್ಪರೂಪದಲ್ಲಿ ಇರ್ತದೆ ಅದು.
ಹ್ಞೂ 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 ಓಕೆ.
ಅದು ನೀವು ಹಳ್ಳಿ ಕಟ್ಟೆ ಹತ್ರ ನೋಡ್ಬೋದು, ಎರಡು ಸರ್ಪಗಳನ್ನ ಕೈಲಿ ಇಟ್ಕೊಂಡು ಒಂದು ದೇವತೆ ಇದೆ.
ಹ್ಞೂ ಹಾಂ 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 ಹೌದು.
ಇವಾಗ ಎಲ್ಲರೂ ಹಳ್ಳಿ ಕಟ್ಟೆ ಸುತ್ತಾಕಿದ್ರೆ ಏನಕ್ಕೆ ಮಕ್ಕಳಾಯ್ತವೆ ಅಂತ ಹೇಳ್ತಾರಲ್ವ ಎಲ್ಲರೂ.
ಹ್ಞೂ ಹ್ಞೂ
ಅದೇ ಥರ ನಾವು ಸಾಧನೆ ಮಾಡ್ಬೇಕಾದ್ರೆ ಒಂದು ಹಳ್ಳಿ ಮರ್ತವ ಆ ಒಂದು ಯಕ್ಷಿಣಿ ಬಂತು ನಮ್ಮ ಹತ್ರ, ಅದನ್ನು ಸಾಧನೆ ಮಾಡ್ದೋ.
ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ಅಘೋರ ಕಾಳಿನ ಅಪ್ಪಣೆ ಕೇಳಿದೆ ನಾನು.
ಹ್ಞೂ
ಅಘೋರ ಕಾಳಿ ಅಪ್ಪಣೆ ಕೇಳಿ, ಅಮ್ಮ ಇದು ಯಾವುದೋ ಒಂದು ಶಕ್ತಿ ಕಾಣಿಸ್ಕೊತಾ ಇದೆ ಏನು ಅಂತ ಕೇಳಿದಾಗ ಆ ಅಮ್ಮನವರು ನಮ್ಮ ಗುರುಗಳನ್ನ ತೋರಿಸೋರು, ಮಣಿಕಂಠನ್ ಗುರುಗಳನ್ನ.
ಹ್ಞೂ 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 ಹ್ಞೂ
ಮಣಿಕಂಠನ್ ಗುರುಗಳ ಹತ್ರ ಲಾಸ್ಟ್ ಟೈಮ್ ಹೋದಾಗ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದೆ, ಹಿಂಗೆ ಯಾವುದೋ ಒಂದು ಶಕ್ತಿ ಇದೆ, ನಮ್ಮ ಮಣಿಕಂಠನ್ ಗುರುಗಳೂ ಮಾಡಿದ್ದಾರೆ ಅದನ್ನು, yogini ಅಂತ ಅದು.
ಹ್ಞೂ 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 ಓಕೆ.
ಅಂದರೆ ಇದಕ್ಕಿಂತ ಟಾಪು ಟಾಪ್ ಶಕ್ತಿ ಇದು.
ಹ್ಞೂ ಹ್ಞೂ
ನಾನು ಹೇಳಿದ್ರು ಅವರು ಮಾಡ್ಕೊ ಆಯಿತು ಬರ್ತಾರೆ ಅಂತ.
ಹ್ಞೂ ಹ್ಞೂ
ಹೋಗಿ ಒಂದು ಹನ್ನೊಂದು ದಿವಸ ಇಪ್ಪತ್ತೊಂದು ದಿವಸ ಸಾಧನೆ ಮಾಡಿದ್ದು. ಇಪ್ಪತ್ತೊಂದು ದಿವಸ ಆಯಿತು ಅವ್ರು ಬರೋ ಹೊತ್ತಿಗೆ ಒಂದು ಹನ್ನೊಂದು ದಿವಸದಲ್ಲೇ ಬಂದ್ಬಿಟ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಶಕ್ತಿ ಬಂತು, ಅದಕ್ಕೇನು ಅದು ಗೊಂಬೆ ಅದೇನು ಇದೆ ಅವ್ರು ತೋರಿಸಿದ್ರು ಆ ರೂಪ, ಅದನ್ನು ಒಂದು ಮರ, ಅದು ಹೇಳ್ತೀನಿ ನಿಮ್ಗೆ ಲಾಸ್ಟಲ್ಲಿ.
ಹ್ಞೂ ಹ್ಞೂ ಓಕೆ.
ಆ ಮರ ಎಲ್ಲ ಹೇಳ್ಬಾರ್ದು, ಎಲ್ಲ ಜನಗಳೆಲ್ಲ ಅದನ್ನು ಕಟ್ ಮಾಡಿಬಿಡ್ತಾರೆ. ಆ ಮರದಲ್ಲಿ ಇರ್ತಾರೆ ಅವರು nagayakshi.
ಹ್ಞೂ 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 ಹ್ಞೂ
ಆ ಮರನ ಗೊಂಬೆ ಮಾಡಿಸಿ ಅದೇ ಥರನ ಅದಕ್ಕೆ ನಾವು ಸಿದ್ಧಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಬಂದು ಡೈರೆಕ್ಟಾಗಿ ಹಂಗೆ ಕಾಣಿಸ್ಕೊತಾರೆ ಲೇಡೀಸ್ ಥರ.
ಓಕೆ.
ಮೇಲ್ಗಡೆ ಒಂದೇ ಸೆಡೆ ಇರುತ್ತೆ, ಮತ್ತು ಬಾಡಿ ಮಾತ್ರ ಆಫ್ ಇರುತ್ತೆ, ಹಿಂದ್ಗಡೆ ಸರ್ಪ ಥರ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಅವರು ಮಾತಾಡ್ತಾರೆ, ನಾವು ಹೆಂಗೆ ಮನುಷ್ಯರು ಮಾತಾಡೋದು ಮಾತಾಡ್ತಾರೆ.
ಹ್ಞೂ ಹ್ಞೂ
ನೀವು ಬಂದಿದ್ರಲ್ಲ ಏನಕ್ಕೆ ಅಂತ, ನಮ್ಮನ್ನೇನು ಕರಿತಾ ಇದೆಯಾ ಅಂತ ಬಂದು ಮೊದಲು ವಾರ್ನಿಂಗ್
ಹ್ಞೂ ಓಕೆ. ಹ್ಞೂ
ಮೊದಲು ಕಾಣಿಸ್ಕೊಂಡ್ರು. ಅವರೇ ಬಂದು ನಮಗೆ ಹೇಳಿದ್ರು ಅಮ್ಮನ ಸಾಧನೆ ಮಾಡ್ಬೇಕಾರೆ.
ಹ್ಞೂ ಹ್ಞೂ
ನಾವು ಜಪ ಮಾಡ್ಬೇಕಾದ್ರೆ ಬಂದು ಪ ಪಕ್ಕದಲ್ಲಿ ಅನುಭವ ಆಗೋದು, ಯಾರೋ ಬಂದು ನಿಂತಿರೋ ಥರ ಕಾಣಿಸೋದು ಅನ್ನೋ ಟೈಮಲ್ಲಿ ಕಾಣಿಸ್ದಾಗ ಇವ್ರನ್ನ ಕೇ ನಾವು ಸಾಧನೆ ಮಾಡ್ಬೇಕಾದ್ರೆ ಅವ್ರು ನಮಗೆ ಮಾಡಬಾರ್ದು ಥರ ಮಾಡ್ತಾ ಇರೋದು, ಡಿಸ್ಟರ್ಬ್ ಮಾಡೋದು, ಎದುರಿಸೋದು, ಭಯ ಬೀಳ್ಸೋದು, ಮೇಲೆ ಬಂದಿರೋದು ಮೇಲೆ ಆರ್ಬಿಡೋ ಥರ ಭಯ ಪಡಿಸೋದು, ಇವೆಲ್ಲ ಮಾಡೋರು.
ಹ್ಞೂ ಹ್ಞೂ ಡಿಸ್ಟರ್ಬ್ ಮಾಡೋದು. ಹ್ಞೂ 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 ಹ್ಞೂ
ಭೈರವ ಸ್ವಾಮಿನ ಕುಣಿಸ್ಕೊಂಡು, ಅಂದರೆ ದಿಗ್ಬಂಧನ ಹಾಕೊಂಡು ಭೈರವ ಸ್ವಾಮಿ ಕುಣಿಸ್ಕೊಂಡೆ.
ಹ್ಞೂ ಹ್ಞೂ
ಭೈರವ ಸ್ವಾಮಿ ಕುಣಿಸ್ಕೊಂಡು ಕರೆದು ಕೇಳಿದಾಗ ಅವ್ರು ಬಂದರು. ಅವ್ರು ಬಂದಾಗ ಕೇಳಿದೆ ನಾನು, ಯಾವ ರೂಪದಲ್ಲಿ ನೀವು ಬರ್ತೀರಾ ಅಂತ.
ಹ್ಞೂ ಹ್ಞೂ
ಮೊದಲು ಸಾಧಕ ಮೊದಲೇ ಡಿಸ್ಕಸ್ ಮಾಡಿರಬೇಕು, ಯಾವ ಶಕ್ತಿನೇ ಯಾವ ರೂಪದಲ್ಲಿ ತೊಗೊತೀವಿ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ನೀವು ಯಾವುದೇ ಥರ ಫ್ಯಾಮಿಲಿ ರೂಪದಲ್ಲಿ ಅಕ್ಕ ತಂಗಿ ಹೆಂಡ್ತಿ ಮಕ್ಕಳು ಯಾವ ರೂಪದಲ್ಲೂ ತಗೊಂಬಾರ್ದು.
ಹ್ಞೂ
ತಗೊಂಡ್ರೆ ಫ್ರೆಂಡ್ಸ್ ರೂಪದಲ್ಲಿ ತಗೊಳ್ಳಿ, ಅವ್ರು ಬರೋದೇ ಹೆಂಡ್ತಿ ರೂಪದಲ್ಲಿ.
Okay okay.
ತುಂಬ ಕಷ್ಟ. ಇವನ್ನ ಕಳ್ಸ್ಕೊಟ್ಬಿಡ್ತಾರೆ ಮ ಇರೋ ಮನೇಲಿರೋನ್ನ, ಆಮೇಲೆ ಅವರು ಬಂದು ಆ ಜಾಗ ಕೂತ್ಕೊತಾರೆ.
ಹ್ಞೂ ಹ್ಞೂ <laughs> ಓಕೆ.
ಆ ಥರ ಮಾಡಬಾರ್ದು. ಬರೀ ಎನರ್ಜಿ ಅಷ್ಟೇ ನಾವು ಸ್ವೀಕಾರ ಮಾಡ್ಬೇಕು ಅವರಿಂದ.
ಹಾಂ.
ಮೊದಲೇ ನಾವು ಮಾಸ್ ಮಾತು ತೊಗೊಬೇಕು ಅವ್ರ ಹತ್ರ.
ಹ್ಞೂ ಹ್ಞೂ ಹ್ಞೂ
ಮಾಡೋಕ್ಕಿಂತ ಮುಂಚೆಲೇ ಸಂಕಲ್ಪ ಇರಬೇಕದು.
ಹ್ಞೂ ಹ್ಞೂ
ಅವ್ರಿಗೇನು ಹಾಲು ಮೊಟ್ಟೆ ಮೊಟ್ಟೆ ಇಡಬೇಕು ನೈವೇದ್ಯ.
ಹ್ಞೂ ಹ್ಞೂ ಹ್ಞೂ
ನಾನು ಸಾಧನೆ ಮಾಡಿರೋದು ಹೇಳ್ತೇನೆ, ನೀವು ಇದನ್ನೇ ನೋಡ್ಕೊಂಡು ಮಾಡೋಕೆ ಹೋಗ್ಬಿಡಿ, ಆಮೇಲೆ ಗುರು ಇಲ್ದಲೆ ಏನು ಮಾಡೋಕೆ ಹೋಗ್ಬಿಡಿ.
<laughs> ಹ್ಞೂ ಹ್ಞೂ ಹ್ಞೂ
ಇದು ಮಾಡ್ದೆ ಅವ್ರು ಕೇಳ್ಕೊಂಡೆ, ಅವ್ರು ಕೇಳೋದು ನಾನು ಶಕ್ತಿ ರೂಪದಲ್ಲಿ ಬಂದು ನಿನ್ನ ಬಾಡಿಲೇ ಸೇರ್ಕೊಂತೀನಿ, ಇಲ್ಲ ಬೇರೆ ನಮ್ಮ ಫ್ಯಾಮಿಲೀಲಿ ಯಾರೋ ಬಾಡಿ ಅಂದರು.
ಹ್ಞೂ
ನಾನು ಒಪ್ಪಲಿಲ್ಲ, ಇದೆಲ್ಲ ಆಗಲ್ಲ, ನೀನು ರಿಯಲ್ ಆಗಿದ್ದರೆ ನಾನು ರಿಯಲಾಗಿ ನೀನು ಎಲ್ಲೆಲ್ಲಿರ್ತೆ ಎಲ್ಲ ತೋರಿಸ್ಕೊಡು ಅಂದೆ.
ಹ್ಞೂ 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 ಹ್ಞೂ
ಮೊದಲು ಸಾ ಸಿದ್ಧಿ ಸಾಧನೆ ಮಾಡಾದ್ಮೇಲೆ ಒಂದು ವಿಗ್ರಹಕ್ಕೆ ಆಹ್ವಾನ ಮಾಡಿದ್ರೆ ಬರ್ತಾರೆ ಅಲ್ಲಿಗೆ.
ಹ್ಞೂ ಹ್ಞೂ ಹ್ಞೂ
ಬಂದಾದ್ಮೇಲೆ ನಾನು ಅದಕ್ಕೆ ಕೇಳಿದೆ, ತುಂಬ ಚೆನ್ನಾಗಿ ಒಂದು ಮೂರ್ನಾಲ್ಕು ಜನ ಅವ್ರ ಹತ್ರ ಕಾಣಿಸ್ಕೊಂಡ್ರು.
ಓಕೆ. ಹಾಂ.
ಇವಾಗಲೂ ಇದ್ದಾರೆ, ಕಣ್ಣಾಗ ನಾನು ನೋಡಿದ್ದೀನಿ, ಅವ್ರ ಹತ್ರ ಮಾತಾಡಿದ್ದೀನಿ.
ಹ್ಞೂ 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 ಹ್ಞೂ
ಇವಾಗಲೂ ಅಷ್ಟೇ, ಆ ಹುಡುಗಿದಿರಿಗೆ ಮದುವೆ ಆಗಲ್ಲ, ಮದುವೆ ಆದರೂ ಗಂಡ ಇರಲ್ಲ, ಮಕ್ಕಳಾಗಲ್ಲ.
ಓಹೋ. ಹ್ಞೂ
ತುಂಬ ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾರೆ.
ಹ್ಞೂ
ನಲವತ್ತೈದು ಐವತ್ತು ಅರುವತ್ತು ವರ್ಷ ಆದ್ರೂ ಹುಡುಗಿ ಥರನೇ ಕಾಣಿಸ್ತಾರೆ. ಈ ಥರ ಮೀಟ್ ಮಾಡಿದ್ದೀನಿ ನಾನು.
ಹ್ಞೂ
ಅವರಿಂದ ಆರಾಮಾಗಿ ಸರ್ಪ ಎಡೆ ಇರುತ್ತೆ ತಲೆ ಮೇಲಿಂದ, ಹಿಂದ್ಗಡೆ ಮಾತ್ರ ಬಾಲ ಕಾಣಿಸುತ್ತೆ.
ಹ್ಞೂ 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 ಹ್ಞೂ
ಅದು ಸಾಧಕನಿಗೆ ಮಾತ್ರ. ಅವರು ನಮ್ಮ ಥರ ಲೈಫು ಲೀಡ್ ಮಾಡೋಕ್ಕಾಗಲ್ಲ. ಆ ಥರ ಬಂದರು, ನೋಡಿದ್ರು, ಮಾತಾಡ್ಸಿದ್ರು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾನು ಅವರು ಆಶೀರ್ವಾದದಿಂದ ಅವರು ಒಂದು ನಾನೇನು ಯಂತ್ರಗಳು ರಚನೆ ಮಾಡ್ತೀನಿ, ಅದಕ್ಕೆ ಆ ಶಕ್ತಿ ತುಂಬ್ತಾರೆ.
ಹ್ಞೂ ಹ್ಞೂ
ಬಾಯಿಂದ ಒಂದು ಏನೋ ಒಂದು ಬರುತ್ತೆ ಶಕ್ತಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಟ್ಟು ಪೂಜೆ ಮಾಡಿದಾಗ ಅಲ್ಲ ಆ ಬಾಯಿಂದ ಬರುತ್ತೆ ಏನೋ ಒಂದು ವಸ್ತು.
ಹ್ಞೂ
ಅದಕ್ಕೋಗಿ ಕುತ್ಕೊಂಡಾಗ ಅವನು ಎಂಥವರೇ ಆಗಿರಲಿ ಇಬ್ಬರು ಒಂದೇ ಥರ ಮಾಡುತ್ತದೆ.
ಹ್ಞೂ ಸೊ ಇವರೇ ಆಕರ್ಷಣೆ ಮಾಡಿಕೊಡ್ತಾರೆ.
ಮಾತು ಕೊಟ್ಟಿದ್ದು ಮಾಡಿಸ್ ಹಾಂ ಮಾಡಿಕೊಡ್ತಾರೆ. ಇವರೇ ಆಕರ್ಷಣೆ ಮಾಡೋದು ಅದನ್ನು.
ಸೊ ಈ ಗಂಡು ಆಗ್ಬೋದು, ಹೆಣ್ಣಾಗ್ಬೋದು, ಇಬ್ಬರನ್ನು ವಾಪಸ್ ಕರ್ಕೊಂಬಂದು ಅವರು ಸೇರಿಸ್ತಾರೆ.
ಹೆಣ್ಣಾಗಿರ್ಬೋದು ಅದು ಕರ್ಕೊಂಬಂದು ಸೇರಿಸ್ತದೆ. ಇವಾಗ ಹಾವು ಹೆಂಗೆ ಸುತ್ಕೊಂಡಿರುತ್ತಲ್ಲ ಆ ಥರ ಸುತ್ಕೊಂಡಿರ್ಬೇಕು ಯಾವಾಗಲೂ.
ಹ್ಞೂ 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 ಓಕೆ.
ಅದರಲ್ಲಿ ಬಂಧನ ಹಾಕುತ್ತೆ ಬಾಲದಿಂದ, ರೌಂಡ್ಸ್ ಹೊಡಿತದೆ ಅವ್ರಿಗೆ, ಯಾರು ಡಿಸ್ಟರ್ಬ್ ಮಾಡಬಾರ್ದು ಅಂತ.
ಹ್ಞೂ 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 ಹ್ಞೂ
ಈ ಥರ ರಿಯಲಾಗಿ ಯಕ್ಷಿ ಯಾವುದೇ ಯಕ್ಷಿ ಸಾಧನೆ ಮಾಡ್ಬೇಕಾದ್ರೂ ಅವ್ರು ರಿಯಲಾಗಿ ಕಾಣಿಸ್ಕೊತಾರೆ. ಈ ಥರ ಅನುಭವಗಳಾಗಬೇಕು.
ಹ್ಞೂ
ಇದರಲ್ಲಿ ನಾನು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಹೇಳಿದ್ದೀನಿ, ಇನ್ನೂ ತುಂಬ ಅನುಭವಗಳಿದೆ.
ಹ್ಞೂ ಹ್ಞೂ
ಅವೆಲ್ಲ ಶೇರ್ ಮಾಡೋಕ್ಕಲ್ಲ, ಗುರು ಹತ್ರ ಅಷ್ಟೇ ಶೇರ್ ಮಾಡ್ಬೇಕು ನಾವು.
ಹ್ಞೂ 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 ಹ್ಞೂ
ಈ ಥರ ಇವಾಗಲೂ ಇದ್ದಾರಣ್ಣ, ಫೋಟೋನೂ ಇದೆ ನನ್ನ ಹತ್ರ, ಅವ್ರ ಹತ್ರ ಮಾತಾಡಿದ್ದೀನಿ, ಡಿಸ್ಕಸ್ ಮಾಡಿದ್ದೀನಿ. ಅವರು ಅವ್ರ ಹತ್ರ ಹೋಗ್ತೀನಂಗೆ ಫುಲ್ ಎನರ್ಜಿ ತುಂಬ್ಕೊಳುತ್ತೆ ನನಗೆ.
ಹ್ಞೂ ಹ್ಞೂ ಹ್ಞೂ
ಇವಾಗಲೂ ಇದ್ದಾರೆ, ತುಂಬ ಜನ ಇದ್ದಾರೆ. ಒಂದು ಮೂರ್ನಾಲ್ಕು ಕೇಸಲ್ಲಿ ನೋಡಿದ್ದೀನಿ ನಾನು ನಾಗಯಕ್ಷಿ ಇರೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ತುಂಬ ಬ್ಯೂಟಿಫುಲ್ಲಾಗೂ ಕಾಣ್ತಾರೆ ಅವರು.
ಸೊ ಅವರು ನಿಮಗೆ ಎಲ್ಲಿ ಅಂದರೆ ಆ ಥರದ್ದು ಎಷ್ಟು ಜನಗಳ ಹತ್ರ ಇದ್ದರೂ ಕಾಣಿಸುತ್ತೆ.
ನಾನು ಅವ್ರಿಗೆ ಸುಮ್ಮನೆ ಪ್ರಶ್ನೆ ಮಾಡಿದ್ದಷ್ಟೇ, ಅಂದರೆ ನೀವು ಕಾಣಿಸ್ಕೊಳ್ರಿ, ಏನಾರು ಇದ್ದರೆ ನೀವು ನಿಜವಾಗ್ಲೂ ನೀವು ಭೂಮಿ ಮೇಲೆ ಇದ್ರಾ, ಇವಾಗ ಎಲ್ಲರೂ ನಂಬಲ್ವಲ್ಲ, ನಾನು ಅದೇ ಥರನೇ, ನೀನು ಇದೆಯಾ ತೋರಿಸ್ಕೊಡು ನನಗೆಲ್ಲಾರು ಇದ್ದರೆ ನೀನು ಅಂತ.
ಏನಂತ? ಹ್ಞೂ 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 ಹ್ಞೂ
ಆವಾಗ ಒಂದು ಎರಡು ಮೂರು ಪಿಕ್ಚರ್ ಬಂದು ರಿಯಲಾಗಿ ಮಾತಾಡ್ಸಿದ್ದೀನಿ ನಾನು.
ಫೋಟೋಸ್. ಹ್ಞೂ ಹ್ಞೂ ಅವರನ್ನು ಹೋಗಿ ಮಾತಾಡ್ಸಿದಾಗ ಇಲ್ಲ ಇವರೇ ಮನುಷ್ಯ ಮಾತಾಡಿದ್ರ ಇಲ್ಲ ದೈವ ಮಾಡ್ತಾ ಇರುತ್ತಾ
ಅರ್ಧ ಮನುಷ್ಯ ಇರ್ತಾರೆ, ಅರ್ಧ ದೈವ ಇರುತ್ತೆ.
ಮಾತಾಡುತ್ತೆ.
ಹ್ಞೂ ಅವ್ರ ಬಾಡಿಗೆ ಅವರು ಅವ್ರ ಜಾಗಕ್ಕೆ ಹೋಯ್ತೀನಿ ಅವ್ರ ಹಾನಿ ಆಗುತ್ತೆ.
ಹ್ಞೂ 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 ಸೊ ನಿನ್ನ ಕಣ್ಣಿಗೆ ಕಾಣಿಸ್ತಾರೆ,
ನಮ್ಮ ಕಡೆಗೆ ನೆರಳು ಥರ ಕಾಣಿಸುತ್ತೆ ಅದು. ಮನುಷ್ಯ ರೂಪನೇ ಇರ್ತಾರೆ, ಮನುಷ್ಯನೇ ಸೇಮು, ಅದರಲ್ಲಿ ಆ ಶಕ್ತಿ ಅಡಗಿರ್ತದೆ ಅವ್ರ ಹತ್ರ, ಲೇಡೀಸ್ ಹುಡುಗಿರ ಹತ್ರ.
ಹಾಂ. ಹ್ಞೂ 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 ಹ್ಞೂ
ಅವ್ರ ಲೈಫ್ ನೋಡಿದಾಗ ಒಂದು ಮದುವೆ ಆಗಿರಲ್ಲ, ಮಕ್ಕಳು ಆಗಿರಲ್ಲ, ಹೆಂಗನ ಮಾಡಿ ಕಿತ್ತೋಗಿರ್ತದೆ.
ಹ್ಞೂ ಹ್ಞೂ
ಅವ್ರು ಒಂಟಿ ಜೀವನ ಅನುಭವಿಸ್ತಾ ಇರ್ತಾರೆ.
ಮಾಡ್ತಾರೆ.
ಆದರೆ ಅವರು ಜೀವನಕ್ಕೇನು ಕೊರತೆ ಆಗಿರಲ್ಲ, ತುಂಬ ಚೆನ್ನಾಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಕೆಳಗಡೆ ಇರೋದು ನಿಧಿ ಎಲ್ಲ ಕಾಣಿಸುತ್ತೆ, ಭೂಮಿಲಿ ಇರೋದು ಕಾಣಿಸುತ್ತೆ, ಮತ್ತು ಸಂಚಾರ ಮಾಡುವಂಥ ದೇವತೆಗಳು ಕಾಣಿಸ್ತಾರೆ.
ಭೂಮಿಯಲ್ಲಿರೋದು ಹ್ಞೂ ಹ್ಞೂ ಹ್ಞೂ
ಎಲ್ಲ ದೇವತೆಗಳು ಕನ್ಸಿಗೆ ಬರ್ತಾರೆ, ಆಶೀರ್ವಾದ ಮಾಡ್ತಾರೆ ಅವ್ರಿಗೆ.
ಹ್ಞೂ ಹ್ಞೂ
ಇವರು ಹೋಗಿ ಅಲ್ಲಿ ಪೂಜೆ ಮಾಡೋ ಥರ ಅನಿಸ್ತಾ ಇರ್ತದೆ.
ಹ್ಞೂ
ಶಿವ ಜಾಸ್ತಿ, ಇವರು ಜಾಸ್ತಿ ನಂಬೋದೇ ಶಿವನ ಲಿಂಗ, ಶಿವನ ಆರಾಧನೆ ಮಾಡ್ತಾರೆ ಇವರು.
ಹ್ಞೂ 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 ಸೂಪರ್, ಚೆನ್ನಾಗಿದೆ ಈ ವಿಚಾರ.
ಇಷ್ಟಿಂದ ನಾವು ಎಷ್ಟೇ ಸಾಧನೆ ಮಾಡೋರು ರಿಯಾಲಿಟಿ ಇರಬೇಕು,
ಹ್ಞೂ ಕಾಣ ಕಾಣಿಸ್ಬೇಕು, ಇಲ್ಲ ಅನುಭವ ಕೊಡಬೇಕು ಅಂದ್ರೇ ಕಷ್ಟ.
ಕಾಣಿಸ್ಬೇಕು. ಹ್ಞೂ ಡೈರೆಕ್ಟಾಗಿ ಇವಾಗ ದೇವರು ಮನುಷ್ಯ ರೂಪದಲ್ಲಿ ಇರ್ತಾರೆ ಅಂತ ಹೇಳ್ತಾರಲ್ವಾ, ಅದೇ ಥರ ನಾಗಯಕ್ಷಿಗಳು ಇದೆ.
ಹ್ಞೂ
ಇನ್ನೂ ಇಬ್ಬರನ್ನು ತಯಾರು ಮಾಡ್ತಾ ಇದ್ದೀನಿ, ಗಂಡ ಹೆಂಡತಿ ಇಬ್ಬರು ಅವೇ.
ಹ್ಞೂ <laughs> ಇದ್ಯಾವುದು?
ಅವ್ರ ಕಣ್ಣು ಮುಚ್ಕೊಂಡೇ ನೋಡ್ತಾರೆ ಎಲ್ಲ ನನ್ನ ಶಕ್ತಿಯಿಂದ.
ಹಾಂ, ಓಕೆ.
ಅವರೊಂದಿಬ್ಬರು ಅವರೇ, ಇದ್ರ ಕಡೆ ಹುಣಸೂರು ಸೈಡಲ್ಲೇನೋ ಇದ್ದಾರೆ.
ಹ್ಞೂ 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 ಸರ್.
ಅವ್ರು ಫೋನ್ ಮಾಡಿದ್ರು ನನಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರನ್ನಿಬ್ಬರು ರೆಡಿ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆಲ್ಲ ಪ್ರತಿಯೊಂದು ಕಾಣಿಸುತ್ತೆ.
ಹ್ಞೂ
ಅವ್ರು ಒಂದೆರಡು ಪಿಕ್ಚರ್ ಕಳ್ಸಾರ ಸರ್ಪದ್ದು, ನಾನು ಈ ಥರ ಇದ್ದೆ ಅಂತ.
ಹ್ಞೂ ಹ್ಞೂ ಅಂದರೆ ಈಗ ಯಾರಿಗೆ ಬೇರೆಯವ್ರಿಗೆ ಈ ಈ ಒಂದು ದೈವಗಳು, ಯಕ್ಷಿಗಳು ಅವ್ರ ಮೈ ಮೇಲೆ ಇದ್ದರೆ ಅವು ಇಂಥವ್ರ ಮೈ ಮೇಲೆ ಇದೆ ಅಂತ ನಿಮ್ಗೆ ಗೋಚರ ತೋರಿಸುತ್ತೆ, ಕಾಣಿಸುತ್ತೆ.
ಹಾಂ, ತೋರಿಸ್ತಾರೆ. ಇದ್ದರೆ ಮಾತ್ರ.
ಹಾಂ,
ರೇರ್, ಒಂದು ನೂರಕ್ಕೆ ಒಂದು ನೈಂಟಿ ಪರ್ಸೆಂಟ್ ಹತ್ತು ಪರ್ಸೆಂಟ್ ಜನಕ್ಕೆ ಇರ್ತದೆ.
ಇರುತ್ತೆ.
ಹೌದು,
ನಮ್ಮ ಸಮಾಜದಲ್ಲಿ ನಮ್ಮ ಸುತ್ತಮುತ್ತನೇ ಅವ್ರು ಇರ್ತಾರೆ. ಬಟ್ ಅವ್ರಿಗೆ ಯಾರಿಗೆ ಮದುವೆಗಳಾಗಿರಲ್ಲ, ಮಕ್ಕಳಾಗಿರಲ್ಲ, ಇಂಥವುಗಳು ಬಾ ಸಾಮಾನ್ಯವಾಗಿ ಲೇಡೀಸ್ಗೆನಾ ಇವು ಜಾಸ್ತಿ?
ಇದ್ದಾರೆ. ಲೇಡೀಸ್ಗೆ ಯಕ್ಷ ನಾಗಕನ್ನಿಕೆ ಅಂದರೆ ಲೇಡೀಸ್ಗೆ ಜಾಸ್ತಿ ಇರ್ತದೆ.
ಹಾಂ ಹಾಂ.
ಗಂಡಸಲ್ಲಿ ನೋಡಿದ್ದು ಕಮ್ಮಿ. ನಾನು ಒಂದಿಬ್ಬರು ನಾನು ನೋಡಿದ್ದೀನಿ.
ಹ್ಞೂ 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 ಹ್ಞೂ
ಅವರು ನಾಗಗಳು ಲಾಸ್ಟ್ ಜನ್ಮದಲ್ಲಿ ನಾಗ ಆಗಿರ್ತಾರೆ, ಈ ಜನ್ಮದಲ್ಲಿ ಜನ್ಮ ಎತ್ಬಿಟ್ಟು ಆ ಕಾರ್ಯ ಏನಿದೆ ಅದನ್ನ ಮುಗಿಸ್ಕೊಂಡೋಗಿ ಬಂದಿರ್ತಾರೆ.
ಹ್ಞೂ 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 ಹ್ಞೂ
ಅವ್ರಿಗೆ ತುಂಬ ಇಷ್ಟ ಅಂದರೆ ಹಾಲು ಮತ್ತು ಮೊಟ್ಟೆ.
ಮೊಟ್ಟೆ. ಹ್ಞೂ ಹ್ಞೂ ಇದು ಕೊಟ್ಟು ಅವರನ್ನು ಏನಂದರೆ ಅವ್ರಿಗೆ ಇಷ್ಟವಾಗಿರೋದು ಕೊಟ್ಬಿಟ್ಟು ಅವರು ಆಶೀರ್ವಾದ ತೊಗೊಂಬಿಡೋದು.
ಹ್ಞೂ ಅವ್ರು ಮಾತಾಡ್ಸಿದಾಗನು ನಾನು ಅವರು ಏನು ಇಷ್ಟ ನಿಮ್ಗೆ ತಿನ್ನೋಕ್ಕೆ ಅಂದರೆ ಅದೇ ಹೇಳ್ತಾರೆ ಜಾಸ್ತಿ.
ಹ್ಞೂ ಹ್ಞೂ
ಹ್ಞೂ ಹಾಲು ಮೊಟ್ಟೆ ಬಿಡೋಕ್ಕೆ ಆಗಲ್ಲ, ನೀವು ಬಿಡ್ರಿ ಅಂದ್ರೆ ಬಿಡೋಕ್ಕಾಗಲ್ಲ ಅವ್ರಿಗೆ.
ಅಭ್ಯಾಸ.
ಹಾಂ, ಅದು ಬೇಕೇ ಬೇಕು ಅವ್ರಿಗೆ, ಆ ಥರ ಅನಿಸುತ್ತೆ ಅವ್ರಿಗೆ.
ಹ್ಞೂ ಸೊ ಅವ್ರು ಹಿಂದಿನ ಜನ್ಮದಲ್ಲಿ ಯಾವುದಾಗೋ ಹಾವಿಂದು ಇದರಲ್ಲಿ ಇದ್ದರೆ ಹುಟ್ಟಿರ್ ಹುಟ್ಟಿರ್ಬೋದೇನೋ ಅವರು.
ಹೌದು, ಆವೈನ ಆತ್ಮನೂ ಹುಟ್ಟಿರ್ತತೆ, ಮತ್ತು ನಾಗಯಕ್ಷಿದು ಅವ್ರಿಗೆ ಬಾಲ್ಯದಿಂದನೇ ಆ ಬಾಡಿನ ಇವು ಆವರಿಸ್ಕೊಂಡಿರ್ತವೆ.
ಹ್ಞೂ ಹ್ಞೂ ಹಾಗಾಗಿ ಅದನ್ನೇ ಇವು ಫಾಲೋ ಮಾಡ್ತವೆ.
ಹ್ಞೂ ಫಾಲೋ ಮಾಡಬೇಕು. ಯಾವ್ದಾರು ಗ್ರಾಮ ದೇವತೆಗಳು ಅಷ್ಟೇ, ಎಲ್ಲ ನಾ ಸರ್ಪರೂಪದಲ್ಲೇ ಇರೋದು.
ಹ್ಞೂ ಹ್ಞೂ ಹ್ಞೂ
ಅವ್ರು ಆ ಒಂದು ಹುಡುಗಿ ಮನೇಲಿದ್ರೆ ಸಾಕು, ಆ ಥರ ಅಷ್ಟು ಪವರ್ ಬರುತ್ತೆ ಅವ್ರಿಗೆ.
ಹ್ಞೂ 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 ಸೂಪರ್. ಸೊ ವೀಕ್ಷಕರೇ, ಹ್ಞೂ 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 ಇದು ಅರಳಿ ಮರದ ಕೆಳಗಡೆ ಮಾಡಿದ್ದು.
ಇದು ನಮ್ಮ ಸಾಧನೆ. ಹಾಂ, ಅರಳಿ ಮರ ಅಂದರೆ ಊರಲ್ಲಿರುವಂಥ ಅರಳಿ ಮರ ಆಗಲ್ಲ, ನಿರ್ಜಲ ಪ್ರದೇಶದಲ್ಲಿ ಇಲ್ಲಾಂದರೆ ಒಂದು ಜಾಗ ಇದೆ, ಆ ಜಾಗದಲ್ಲಿ ಇದ್ದರೆ ಮಾತ್ರ ಅದು ಸಾಧ್ಯ.
ಹಾಂ. ಹ್ಞೂ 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 ಓಕೆ, ಎಲ್ಲ ಕಡೆ ಮಾಡೋಕ್ಕಾಗಲ್ಲ.
ನದಿ ದಡ ಇಲ್ಲಾಂದರೆ ಕೆರೆ.
ಹಾಂ, ಎಷ್ಟು ದಿನ ತೊಗೊಳ್ಳುತ್ತೆ ಈ ಸಾಧನೆಗೆ?
ಹೊಸಬ್ರು ಆದರೆ ಒಂದು ಫಾರ್ಟಿ ಏಯ್ಟ್ ಡೇಸ್ ಬೇಕಾಗುತ್ತೆ.
ಹ್ಞೂ ಹ್ಞೂ
ಇದಾದರೆ ನಮಗೆ ಆಲ್ರೆಡಿ ಸಾಧನೆ ಆಗಿರೋದ್ರಿಂದ ಒಂದು twenty one days eleven days ಸಾಕು.
ಆಗಿಬಿಡುತ್ತೆ.
ಹ್ಞೂ ಅವತ್ತಿನ ದಿವಸನೇ ಬಂದುಬಿಡ್ತಾರೆ ಅವರು.
ಹೌದಾ?
ಹ್ಞೂ ಬ ಬಂದು ಭಯ ಬರ್ಸ್ತಾರೆ, ಕುತ್ಕೊಳಕ್ಕೆ ಬಿಡಲ್ಲ, ಮಂತ್ರ ಹೇಳಕ್ಕೆ ಬಿಡಲ್ಲ, ಏನೇನೋ ಸೌಂಡ್ ಮಾಡಿಸೋದು, ಎಲ್ಲೋ ದೂರದಲ್ಲಿ ನಮ್ಮ ಮನೆಯವ್ರಿಗೆ ಏನೋ ಆಗಿರೋ ಥರ ಕರ್ಸೋದು, ಧ್ವನಿಗಳು ಫೀಲಿಂಗ್ ಮಾಡೋದು, ಯಾರಿಗೋ ಹುಷಾರಿಲ್ದಂಗೆ ಮಾಡ್ಬಿಡೋದು, ಆ ಥರ ಏನೋ ಆಗಿದೆ ಫಾರ್ ಪ್ರಾಬ್ಲಮ್ ಅಂತ ಕ್ರಿಯೇಟ್ ಮಾಡ್ತವೆ, ನಮ್ಮ ಮೈಂಡಿಗೆ ಆ ಥರ ಕೊಡ್ತವೆ.
ಒಂದೇ ದಿವಸದಲ್ಲಿ? ಹಾಂ ಹಾಂ. ಓಕೆ ಓಕೆ. ಹಾಂ. ಹ್ಞೂ ಹ್ಞೂ
ಆಮೇಲೆ ಫುಲ್ ಮೇಲೇ ಬರ್ದಿರೋ ಥರ ಹಾವು, ಈ ಅಂಡ ಅನ್ನಕೊಂಡ ಬರ್ತದಲ್ಲ ಮೇಲ್ಗಡೆ ಆರೋ ಥರ, ಆ ಥರ ಕುತ್ಕೊಳಕ್ಕೆ ಬಿಡಲ್ಲ, ಆ ಥರ ಎಲ್ಲ ಹಾಂ ಭಯ ಪಡಿಸ್ತವೆ, ಆ ಥರ ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ ಆ ಥರ. ಹಾಂ, ಇವೆಲ್ಲ ಡಿಸ್ಟರ್ಬ್ಗಳು. ಹ್ಞೂ, ಚೆನ್ನಾಗಿದೆ.
ಹಾಂ, ಮಾಡ್ಬೇಕಾರಂತೂ ತುಂಬ ಒಂದು ಏಳು ಎಂಟು ದಿವಸ ತುಂಬ ಕಷ್ಟ, ಆಮೇಲೆ ಸೈಲೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಆಮೇಲೆ ಇವರು ಇಲ್ಲ ಇವರು ಮಾಡೇ ಮಾಡ್ತಾರೆ ಅಂತ ಸುಮ್ಮನೆ ಆಗಿರ್ತವೆ.
ಹ್ಞೂ ಸುಮ್ಮನೆ ಆಗ್ತಾರೆ. ಆಮೇಲೆ ಅವ್ರಿಗೆ ಇಷ್ಟ ಆದರೆ ಬಂದು ಆಶೀರ್ವಾದ ಮಾಡಿ, ಹಿಂದ್ಗಡೆ ತಲೆ ಹಿಂದ್ಗಡೆ ಇರ್ತಾರೆ, ಆಶೀರ್ವಾದ ಮಾಡ್ತಾರೆ.
ಹಾಂ ಹಾಂ
ಆಶೀರ್ವಾದ ಕೇಳಿ ಏನಕ್ಕೆ ಮಾಡ್ತಾಯಿದ್ಯಾ ನೀನು, ಏನು ಬೇಕು ಎಲ್ಲ ಕೇಳ್ತಾರೆ ವಿಚಾರಗಳು.
ಹ್ಞೂ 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 ಹ್ಞೂ
ನಾವು ಮೊದಲೇ ಸಂಕಲ್ಪ ಮಾಡಿರಬೇಕು, ಇಂಥದಕ್ಕೋಸ್ಕರ ನಿಮ್ಮನ್ನು ಕರೆಸ್ತಾ ಇದ್ದೀವಿ, ನೀವು ಬಂದು ನಮ್ಗೆ ಹೆಲ್ಪ್ ಮಾಡಬೇಕು, ನಿಮ್ಮ ಸಹಾಯ ಬೇಕು ನನಗೆ, ನಾವು ಈ ಥರ ಆರಾಧನೆ ಮಾಡ್ತೀವಿ, ನೀವು ನಮ್ಮ ಜೀವನದಲ್ಲಿ ಬರಬೇಕು ಅಂತ ಕೇಳ್ಕೊಂಡಾಗ ಖುಷಿ ಖುಷಿಯಾಗಿ ಆಶೀರ್ವಾದ ಮಾಡಿದ್ರೆ ಎಂಥ ಕೆಲಸ ಬೇಕಾದ್ರೂ ಆಗುತ್ತೆ.
ಹ್ಞೂ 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 ಸೂಪರ್.
ಮಕ್ಕಳಾಗಿಲ್ಲಾದ್ರೂ ಮಕ್ಕಳು ಆಗಂಗೆ ಮಾಡಿಕೊಡ್ತೇವೆ.
ಹ್ಞೂ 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 ಸೊ ವೀಕ್ಷಕರೇ, ಯಾಕಂದರೆ ಗಂಡ ಹೆಂಡತಿ ದೂರ ಇದ್ದಾಗ naveen ಅವರು ಯಾವ ಥರದ ಕೇಸ್ಗಳು ಅಟೆಂಡ್ ಮಾಡಿ ಅವ್ರುಗಳನ್ನ ವಾಪಸ್ಸು ಸೇರಿಸಿರೋ ಥರದ ಕೇಸ್ಗಳು ಸುಮಾರು ಆಗೈತೆ. ಕೆಲವರು ನಮ್ಮ ಜೊತೆ ಮಾತಾಡಿದ್ದಾರೆ. ಇನ್ನೊಂದಷ್ಟು ಸುಮಾರು ಕೇಸ್ಗಳು ಈ ಥರ ದೂರ ಹೋಗಿರೋ ಕಿತ್ತೋಗಿರೋ ಸಂಬಂಧಗಳನ್ನ ಮತ್ತೆ ಸೇರಿಸೋದಕ್ಕೆ ಅವರು ಈ ಒಂದು naga yakshi, ಈ ಒಂದು ಯಕ್ಷಿ ಯಕ್ಷಿಗಳನ್ನ ಅವು ಸಾಧನೆ ಮಾಡೋದು ಯಾವ ಥರ ಹೇಳಿದ್ರು, ಮತ್ತು ಅವುಗಳ ಮುಖಾಂತರ ಈ ಒಂದು ದೂರ ಆಗಿರೋ ಸಂಬಂಧಗಳನ್ನ ವಾಪಸ್ಸು ಸೇರಿಸೋ ಥರದ್ದು ಅನುಕೂಲ ಅವುಗಳ ಕಡೆಯಿಂದ, ಆ ಶಕ್ತಿಗಳ ಕಡೆಯಿಂದ ಆಗುತ್ತೆ. ಅದನ್ನು ಮಾಡಿಸಿದ್ದೀವಿ. ಸೊ ಈ ವಿಚಾರ, ಸೊ ಈ ಒಂದು ಗಂಡ ಹೆಂಡತಿ ದೂರ ಆಗಿದ್ದರೆ ಈ ಶಕ್ತಿಗಳ ಮುಖಾಂತರ ಅವರು ಒಂದು ಮಾಡಿಸ್ತಾರೆ. ಹಾಗಾಗಿ ಆ ಕುಟುಂಬಕ್ಕೆ ಒಳ್ಳೆಯದೇ ಆಗುತ್ತೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ naveen ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.